ಮಂಡ್ಯ ನಗರದ ಕುವೆಂಪು ನಗರ ಬಡಾವಣೆಯಲ್ಲಿನ ಶ್ರೀ ಪ್ರಶಾಂತ ಬಲಮುರಿ ಗಣಪತಿ ದೇವಾಲಯದ ಆವರಣದಲ್ಲಿ ಸಾರ್ವಜನಿಕ ಉಪಯೋಗಕ್ಕೆ ಸಮುದಾಯ ಭವನ ನಿರ್ಮಾಣ ಸಂಬಂಧ ಸ್ಥಳೀಯ ನಗರಸಭೆ ಸದಸ್ಯೆಯ ಹೇಳಿಕೆ ಸತ್ಯಕ್ಕೆ ದೂರವಾದುದು ಅಂತ ಶ್ರೀ ಪ್ರಶಾಂತ ಬಲಮುರಿ ಗಣಪತಿ ದೇವಾಲಯ ಅಭಿವೃದ್ಧಿ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಎಂ ಕೃಷ್ಣಪ್ಪ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದೇವಾಲಯದ ಆವರಣವು ಉದ್ಯಾನವನಕ್ಕೆ ಸೇರಿದ್ದು ಅಂತ ಹೇಳಿದ್ದು, ಸದರಿ ಸ್ಥಳವು ಸಿಎ ಜಾಗಕ್ಕೆ ಒಳಪಡುತ್ತೆ. ಸದರಿ ಸ್ಥಳದಲ್ಲಿ ನಗರಸಭೆಯ ವಾಣಿಜ್ಯ ಮಳಿಗೆಗಳು ಸಹ ಇರುವುದು ಇದಕ್ಕೆ ಸಾಕ್ಷಿ ಎಂದರು. ಶ್ರೀ ಪ್ರಶಾಂತ ಬಲಮುರಿ ಗಣಪತಿ ದೇವಾಲಯವು 25 ವರ್ಷಗಳ ಹಿಂದೆಯೇ ನಿರ್ಮಾಣವಾಗಿದ್ದು, ದೇವಾಲಯದ ಆಡಳಿತ ಮಂಡಳಿಯ ಅಧ್ಯಕ್ಷರಾಗಿದ್ದ ರಾಮಣ್ಣ ಅವರ ಏಕಪಕ್ಷೀಯ ನಿರ್ಧಾರಗಳನ್ನು ಸಹಿಸಲಾಗದೆ ಅವರನ್ನು 5 ವರ್ಷಗಳ ಹಿಂದೆಯೇ ಸಮಿತಿಯಿಂದ ಹೊರದೂಡಲಾಗಿತ್ತು. ಇದನ್ನು ಸಹಿಸದೆ ನಗರಸಭಾ ಸದಸ್ಯೆಯನ್ನ ದಿಕ್ಕು ತಪ್ಪಿಸಿ ಹೇಳಿಕೆ ನೀಡಲಾಗ್ತಾ ಇದೆ ಅಂತ ದೂರಿದರು. ದೇವಾಲಯದ ಬಳಿಯಲ್ಲಿನ ಕುವೆಂಪು ನಗರ, ಶಂಕರ್ ನಗರ, ಕೆಇಬಿ ಕಾಲೋನಿ, ವಿನಾಯಕ ಬಡಾವಣೆ, ಅನ್ನಪೂರ್ಣೇಶ್ವರಿ ನಗರ ಸೇರಿದಂತೆ ಸುಮಾರು 10,000 ಭಕ್ತರನ್ನು ಒಳಗೊಂಡ ದೇವಾಲಯದಲ್ಲಿ ಸಾರ್ವಜನಿಕರ ಉಪಯೋಗಕ್ಕೆ ವಿಶ್ರಾಂತಿ ತಾಣ, ಗ್ರಂಥಾಲಯ, ಸಾಂಸ್ಕೃತಿಕ ಧಾರ್ಮಿಕ ಕಾರ್ಯಕ್ರಮ ನಡೆಸುವ ಉದ್ದೇಶದಿಂದ ಸಮುದಾಯ ಭವನ ನಿರ್ಮಿಸಲು ಶಾಸಕ ರವಿಕುಮಾರ್ ಗೌಡ ಅವರನ್ನ ಕೋರಿದಾಗ ತಕ್ಷಣವೇ 5 ಲಕ್ಷ ಬಿಡುಗಡೆ ಮಾಡಿ ಕಾಮಗಾರಿ ಆರಂಭಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ ಅಂತ ಹೇಳಿದರು.
15ನೇ ವಾರ್ಡ್ನ ಕುವೆಂಪು ನಗರದಲ್ಲಿ ಕಳೆದ 21 ವರ್ಷಗಳ ಹಿಂದೆ ಶ್ರೀ ಪ್ರಶಾಂತ ಬಲಮುರಿ ಗಣಪತಿ ದೇವಸ್ಥಾನ ನಿರ್ಮಾಣ ಆಗಿದೆ. ಅದರಲ್ಲಿ ಅಭಯ ಆಂಜನೇಯ ಸ್ವಾಮಿ ಮತ್ತು ಚಕ್ರಸಹಿತ ರಾಜರಾಜೇಶ್ವರಿ ಮತ್ತು ಕಾಶಿ ವಿಶ್ವನಾಥ ಹೀಗೆ ಪರಿವಾರ ದೇವತೆಗಳ ಒಂದು ಸ್ಥಾನ ಇದೆ. ಜೊತೆಗೆ ಅದು CA ಜಾಗದಲ್ಲಿದೆ. CA ಜಾಗ ಅನ್ನೋದಕ್ಕೆ ನಮ್ಮ ಹತ್ರ ಆ ಬಡಾವಣೆಯ ಪ್ಲಾನ್ ಕೂಡ ಇದೆ. ಆ ಪ್ಲಾನ್ದು ಕೂಡ ಕಾಪಿಯನ್ನು ನಾನು ಚಂದು ಅವರ ವಾಟ್ಸಪ್ಪು ಕಳಿಸ್ಕೊಡ್ತೀನಿ, ಅದು ನಿಮಗೆಲ್ಲ ಪ್ಲಾನ್ ಸಿಗುತ್ತೆ. ಈಗ ಕಳೆದ 20 ವರ್ಷಗಳಿಂದ ನಿರಂತರವಾಗಿ ಅಲ್ಲಿ ಒಂದು ಸಮುದಾಯ ಭವನ ಬೇಕು ಅಂತೇಳಿ ಆವತ್ತಿನ ಲೋಕಸಭಾ ಸದಸ್ಯರಿಗೆ, ಸ್ಥಳೀಯ ಶಾಸಕರುಗಳಿಗೆ ನಿರಂತರವಾಗಿ ಪ್ರಯತ್ನ ಪಟ್ಟಿರೋದಕ್ಕೆ ಅದರ ದಾಖಲಾತಿಗಳಾಗಿ ನಾವು ಕರೆಸ್ಪಾಂಡೆನ್ಸ್ ಮಾಡಿರೋ ಲೆಟರ್ಗಳು ಕೂಡ ನಿಮ್ಮಲ್ಲಿ ಜೆರಾಕ್ಸಲ್ಲಿ ಕೊಟ್ಟಿದ್ದೀನಿ. ಮತ್ತು ನಮ್ಮ ದೇವಸ್ಥಾನದ ಅಭಿವೃದ್ಧಿಗೆ ಆರಾಧನಾ ಸಮಿತಿಯಿಂದ ಹಣ ಬಿಡುಗಡೆ ಆಗಿರೋದಕ್ಕೆ ಪತ್ರ ಇದೆ. ನಾವು ವಿದ್ಯುತ್ ಸಂಪರ್ಕ ತಗೊಳ್ಳೋದಕ್ಕೆ ಮುನ್ಸಿಪಾಲ್ಟಿಯಿಂದ NOC ಕೊಟ್ಟಿರೋದು 2003ರಲ್ಲಿ ಕಾಪಿ ಕೊಟ್ಟಿದ್ದೀನಿ ನಾನು ನಿಮಗೆ. ಮತ್ತು ಅವತ್ತಿನ ಏನೇನು ಹಳೆ ಕರೆಸ್ಪಾಂಡೆನ್ಸ್ ಲೆಟರ್ಗಳಿತ್ತು ಇವೆಲ್ಲವನ್ನು ಕೊಟ್ಟಿದ್ದೀನಿ. ಜೊತೆಗೆ ನಾವು ಮಾಹಿತಿ ಹಕ್ಕಲ್ಲಿ ಆ ಜಾಗ ಯಾವುದಕ್ಕೆ ಸೇರಿದೆ ಅಂತ ಕೇಳಿದಾಗ ಅದು ದೇವಸ್ಥಾನದ ಜಾಗ ಅಂತೇಳಿ ಮಾಹಿತಿ ಹಕ್ಕಲ್ಲಿ ನಮಗೆ ವಾಪಸ್ ಅದನ್ನು ರಿಟರ್ನ್ ಕೊಟ್ಟಿರೋದಿದೆ. ಆಮೇಲೆ ನಾವು ಯಾವುದೋ ನಿರ್ದಿಷ್ಟವಾದ ಟ್ರಸ್ಟು ಮತ್ತೊಂದು ಆ ಥರ ಮಾಡ್ಕೊಂಡಿಲ್ಲ. ಕಾರಣ ಯಾಕೆಂದರೆ ಅಲ್ಲಿ ಬಹುಸಂಖ್ಯಾತರು ವರ್ಗಾವಣೆ ಆಗುವಂಥ ಅಧಿಕಾರಿಗಳು ಮತ್ತು ಬೇರೆ ಬೇರೆ ಪ್ರದೇಶದಿಂದ ಬಂದು ವಾಸ ಮಾಡೋರು ಇರೋದ್ರಿಂದ ಎಲ್ಲ ಸಮಾನ ಮನಸ್ಕ ಸ್ನೇಹಿತರು ಆ ದೇವಸ್ಥಾನವನ್ನು ಒಂದು ಧಾರ್ಮಿಕ ಕೇಂದ್ರವಾಗಿ ನೋಡ್ತಾ ಇದ್ದೀವಿ. ಮತ್ತು ತಮ್ಮ ಕೈಲಾದ ಸೇವೆನ ಕಾಲ ಕಾಲಕ್ಕೆ ಹೊಸಬ್ರು ಬರ್ತಾರೆ, ಕೆಲವರು ಅಲ್ಲಿಂದ ಬಿಟ್ಟು ವರ್ಗಾವಣೆ ಹೋದಾಗ ಅವರು ಅಲ್ಲಿಂದ ಬಿಟ್ಟು ಹೋಗ್ತಾರೆ. ಈ ಕಾರಣದಿಂದ ನಿರ್ದಿಷ್ಟವಾದ ಯಾವುದೇ ಟ್ರಸ್ಟು ಕೂಡ ಅಲ್ಲಿಲ್ಲ.
ಇತ್ತೀಚಿನ ದಿನಗಳಲ್ಲಿ ಮಂಡ್ಯ ಕ್ಷೇತ್ರದ ಶಾಸಕರಾದ ರವಿಕುಮಾರ್ ಗೌಡ ಅವರನ್ನು ದೇವಸ್ಥಾನಕ್ಕೆ ಕರೆಸಿ, ಇಲ್ಲಿ EWS ಮನೆಗಳಿದೆ, MIG ಮನೆಗಳಿದೆ, ತುಂಬ ಬಾಡಿಗೆ ಮನೆಗಳವ್ರಿಗೆ ಸಣ್ಣ ಪುಟ್ಟ ಕಾರ್ಯಕ್ರಮಗಳು ಮಾಡೋದಕ್ಕೆ, ಧಾರ್ಮಿಕ ಕಾರ್ಯಕ್ರಮ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡೋದಕ್ಕೆ 3-4 ಏರಿಯಾಕ್ಕೆ ಒಂದು ಸಮುದಾಯ ಭವನ ಇಲ್ಲ. ಹಿಂಗೆ ನಮ್ಮದೇ ದೇವಸ್ಥಾನದ ಹಿಂಭಾಗದಲ್ಲಿ ಒಂದು ತಾತ್ಕಾಲಿಕ ಪ್ರಸಾದ ನಿಲಯ ಅಂದರೆ ನಾವು ಯಾವುದಾದ್ರು ಪ್ರಸಾದ ಹೆಚ್ಚುಕಟ್ಟೆ ಮಾಡಿದಾಗ ಹಿಂದ್ಗಡೆ ಶಾಮಿಯಾನ ಹಾಕೊಳ್ಳೋದು, ಶೀಟ್ ಹಾಕೊಂಡು ಅಡುಗೆ ಮಾಡ್ಕೊತಿದ್ದ ಜಾಗ ಇತ್ತು, ಉಳಿದಿತ್ತು ನಮ್ಮ ದೇವಸ್ಥಾನದ ಹಿಂಭಾಗದಲ್ಲಿ. ಆ ಜಾಗಕ್ಕೆ ಒಂದು ಸಮುದಾಯ ಭವನ ಅಂದರೆ ಸಣ್ಣದಾಗಿ ಒಂದು 20-30 ಜಾಗದಲ್ಲಿ ಒಂದು ನಮಗೆ ಮಾಡಿಕೊಟ್ರೆ ಸಣ್ಣ ಪುಟ್ಟ ಒಂದು 100-200 ಜನದ ಇದ್ದ ಕಾರ್ಯಕ್ರಮಗಳು ಮುಗಿಸ್ಕೋತಾರೆ ಸ್ಥಳೀಯರು. ಅದಕ್ಕೆ ಯಾವುದೇ ಬಾಡಿಗೆ ತಗೊಳ್ಳೋಕ್ಕೆ ಇಲ್ದಂಗೆ ಉಚಿತವಾಗಿ ಕೊಟ್ಟರೆ ನಾಗರಿಕರಿಗೆ ಅನುಕೂಲ ಆಯ್ತದೆ ಅಂತ ಕೇಳಿದಾಗ 5 ಲಕ್ಷ ರೂಪಾಯಿ ಅನುದಾನವನ್ನು ಆಗಸ್ಟ್ ತಿಂಗಳು 2024ರಲ್ಲಿ ಬಿಡುಗಡೆ ಮಾಡಿದ್ರು. ಬಿಡುಗಡೆ ಮಾಡಿ ಗುತ್ತಿಗೆದಾರ ಸ್ವಲ್ಪ ತಡವಾಗಿ ಕೆಲಸ ಮಾಡ್ದ. ಈಗ ಅದು RCC ಅಂತ ಮುಗಿದು ಮುಟ್ಟಿದೆ. ಆಮೇಲೆ ಒಂದು ಕಟ್ಟಡವನ್ನು ಒಂದೇ ದಿನಕ್ಕೆ ಕಟ್ಟೋದಕ್ಕೆ ಸಾಧ್ಯ ಇಲ್ಲ. ನಗರಸಭೆ ಅಧಿಕಾರಿಗಳ ಗಮನಕ್ಕೂ ಇದೆ, ನಗರಸಭೆ ಅಧಿಕಾರಿಗಳ ದೇವಸ್ಥಾನ ಜಾಗ ಅಂತ ಕೊಟ್ಟಿದ್ದಾರೆ. ಕಾಲ ಕಾಲಕ್ಕೆ ಅವರು ನೀವು ಪರ್ಮಿಷನ್ಗೆ ಹಾಕೋಬೇಕಾಯ್ತು ಅಂತಂದರು. ನಾವು ಪರ್ಮಿಷನ್ಗೆ ಹೋದ್ವಿ. ಪರ್ಮಿಷನ್ಗೆ ಹೋದ ಸಂದರ್ಭದಲ್ಲಿ ಇಲ್ಲ, ಅದು ಮೀಟಿಂಗ್ ಬರಬೇಕಾಗತ್ತೆ, ಇನ್ನೂ ಸಮಯ ಹಿಡಿತದೆ, ಮುಂದಿನ ದಿನಗಳಲ್ಲಿ ನೀವು ಮಾಡ್ಕೊಳ್ಳಿ, ನಿಮಗೆ ಬೇಗ ಅಂದಾಗ ಮೀಟಿಂಗ್ ಕೊಟ್ಟು ನೀವು ಅಲ್ಲಿ ಸ್ಥಳೀಯ ಪ್ರತಿನಿಧಿಗಳನ್ನ ಕರ್ಕೊಂಡು ಮಾಡ್ಕೊಳ್ಳಿ ಅಂದಾಗ ಸ್ಥಳೀಯ ಪ್ರತಿನಿಧಿಗಳು ನಮ್ಮ ಜೊತೆ ಸರಿಯಾಗಿ ಸ್ಪಂದಿಸಿಲ್ಲ. ಈಗಾಗಲೇ ನವೆಂಬರ್ ತಿಂಗಳಲ್ಲಿ DC ಅವ್ರಿಗೆ ಸ್ಥಳೀಯ ಈಗ ನನ್ನ ಹೇಳಿಕೆಯಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ, ನನಗೆ ಇವತ್ತು ಗಮನಕ್ಕೆ ಬಂತು ಅಂತ ಅವ್ರದ್ದು ಲೆಟ್ರ್ ಇದೆ. DC ಅವ್ರಿಗೆ ನವೆಂಬರ್ ತಿಂಗಳಲ್ಲಿ ಲೆಟ್ರ್ ಕೊಟ್ಟಿರೋದು. ಆರಾಧನಾ ಸಮಿತಿಯಿಂದ ನಮಗೆ ನೋಟಿಸ್ ಸರ್ವ್ ಆಗಿಲ್ಲ. ನೋಟಿಸ್ ಆರಾಧನಾ ಸಮಿತಿಯಿಂದ ಮೂವ್ ಆಗಿದೆ ಎಲ್ಲಿಗೆ ನಗರಸಭೆಗೆ. ಅವ್ರಿಗೆ ಕರೆಸಿ, ಅದು ಆರಾಧನಾ ಸಮಿತಿ ದೇವಸ್ಥಾನವೇ ಅಲ್ಲ, ಅದು ಖಾಸಗಿ ದೇವಸ್ಥಾನ. ಹಂಗಾಗಿ ಸುಮ್ಮನೆ ಅಡ್ಡದಾರಿಗಳು ಇಟ್ಕೊಂಡು ರಾಜಕೀಯ ಕಾರಣಗಳಿಗೋಸ್ಕರ ಅದನ್ನು ವಿರೋಧ ಮಾಡ್ತಾ ಇದ್ದಾರೆ. ಇದು ನಮ್ಮ ಸಮಿತಿಯ ಹೇಳಿಕೆ. ಅಧ್ಯಕ್ಷ.
ಸುದ್ದಿಗೋಷ್ಠಿಯಲ್ಲಿ ಸಮಿತಿ ಅಧ್ಯಕ್ಷ ಬಿಕೆ ಪುಟ್ಟಸ್ವಾಮಿ, ಗೌರವ ಅಧ್ಯಕ್ಷ ಶಿವಣ್ಣಗೌಡ, ಉಪಾಧ್ಯಕ್ಷ ನಟರಾಜ್, ಹೊನ್ನಪ್ಪ, ರಾಜೇಗೌಡ, ಹೇಮಂತ್, ಶಿವಕುಮಾರ್ ಹಾಜರಿದ್ದರು.